ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಕರ್ನಾಟಕ ರಾಜ್ಯ ತಳವಾರ ಮಹಾಸಭಾ ಕಲಬುರಗಿ ಜಿಲ್ಲಾ ಘಟಕ ವತಿಯಿಂದ ಮೊನ್ನೆ ನಮ್ಮ ತಳವಾರದ ಒಂದು ಸ್ವಲ್ಪ ಕಲಬುರಗಿ ಜಿಲ್ಲೆಯಲ್ಲಿ ಸರ್ಟಿಫಿಕೇಟ್ ಕೊಡೋದು ತೊಂದರೆ ಆಗಿತ್ತು. ಆದ ಕಾರಣ ನಮ್ಮ ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ನಮ್ಮ MLC ಆದ ತಿಪ್ಪಣ್ಣಪ್ಪ ಕಮಕನೂರು ಮತ್ತು ರವಿಕುಮಾರ್ ಸರು ಮತ್ತು ಸಾಹೇಬಣ್ಣ ತಳವಾರ ಮತ್ತು ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿರುವ ಎಲ್ಲ ಸಂಘಟನೆ ಮುಖಂಡರು ಒತ್ತಡ ಹಾಕಿ ಬೆಳಗಾವದಲ್ಲಿ ಅಧಿವೇಶನ ನಡೆಯುವ ಟೈಮ್ನಾಗ ಎಲ್ಲ ಹೋರಾಟಗಾರರು ಸಚಿವರ ಮೇಲೆ ಒತ್ತಡ ಹಾಕಿದ ಕಾರಣದಿಂದ ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ನೇತೃತ್ವದಲ್ಲಿ CM Siddaramaiah ಸಾಹೇಬರ ಒಂದು ಕ್ಯಾಬಿನೆಟ್ ಮಾಡಿ ಅದು ತಳವಾರ ಸಮಸ್ಯೆಯನ್ನು ಕ್ಲಿಯರ್ ಆಗಿ ಗೊಂದಲವನ್ನು ತಿಳಿ ಮಾಡಿ ಆರ್ಡರ್ ಮಾಡಿರ್ತಾರೆ. ಅದರ ಸಲುವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ಮತ್ತು ಸತೀಶ್ ಜಾರಕಿಹೊಳಿ ಅವರಿಗೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಮತ್ತು ತಿಪ್ಪಣ್ಣಪ್ಪ ಕಮಕನೂರು ಮತ್ತು ರವಿಕುಮಾರ್ MLC Ravikumar ಅವರು, ಸಾಹೇಬಣ್ಣ ತಳವಾರ ಅವರಿಗೆ ನಾವು ಕಲಬುರಗಿ ಜಿಲ್ಲಾ ತಳವಾರ ಮಹಾಸಭಾದಿಂದ ಅಭಿನಂದನೆ ಸಲ್ಲಿಸ್ತೀವಿ.
ಇವತ್ತು ತುಂಬಾ ಖುಷಿಯ ವಿಚಾರ ಏನಂತಂದ್ರೆ, ಈಗಾಗಲೇ ಆಲ್ರೆಡಿ 8 ತಿಂಗಳಿಂದ ತಳವಾರರಿಗೆ, ನಿಜವಾದ ತಳವಾರರಿಗೆ ತಳವಾರ ST certificate ಗಳನ್ನ ನೀಡೋದನ್ನ ಸ್ಟಾಪ್ ಮಾಡಿದ್ರು. ಮೊನ್ನೆ ಬೆಳಗಾವಿಯಲ್ಲಿ ನಡೆದ ಅಧಿವೇಶನದಲ್ಲಿ ನಾವು ನಮ್ಮ ಸಂಘಟನೆ, ನಮ್ಮ ಜಿಲ್ಲಾಧ್ಯಕ್ಷರು ಸೇರಿದಂತೆ, ನಮ್ಮ ರಾಜ್ಯಾಧ್ಯಕ್ಷರು ಸೇರಿದಂತೆ ಹಾಗೂ ಅನೇಕ ಸಂಘಟನೆಯ, ನಮ್ಮ ತಳವಾರ ಸಮುದಾಯದ ಅನೇಕ ಸಂಘಟನೆಯ ಎಲ್ಲರೂ ಹೋಗಿ ಅಲ್ಲಿ ಪ್ರೆಷರ್ ಮಾಡಿ ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ ಆವಾಗ CM ಅವರು ಮತ್ತೆ ಅನೇಕ ಇಲ್ಲಿ ಲೋಕಲ್ MLAಗಳು ಮತ್ತು ಮಿನಿಸ್ಟರ್ ಜೊತೆ ಮಾತಾಡಿ, ಮತ್ತೆ ಅಲ್ಲಿ ಒಂದು ರಾಜ್ಯ ಕಾರ್ಯದರ್ಶಿಗಳ ಜೊತೆ ಮಾತಾಡಿ, ಇಲ್ಲ ಅದು ಆದಷ್ಟು ಬೇಗ ತಳವಾರರಿಗೆ, ನೈಜ ತಳವಾರರಿಗೆ ಈ ST certificate ಅನ್ನ ನೀಡಬೇಕು, ಅದನ್ನ ಬೇಗ ಆದೇಶ ಮಾಡ್ರಿ ಅಂತ ಹೇಳಿದ್ರು. ಅದನ್ನ ಅವರು ಅವಾಗ CM ಅವರು ಹೇಳಿದ್ರು, ಈಗ ತುಂಬಾ ಪ್ರೆಷರ್ ಇರ್ತದೆ ಇಲ್ಲಿ ಅಧಿವೇಶನದಲ್ಲಿ, ಅಧಿವೇಶನ ಮುಗಿದ ಒಂದು ಕೇವಲ ಒಂದು 2-3 ದಿನದಲ್ಲೇ ಇದನ್ನ ಆದೇಶ ಮಾಡ್ತೀವಿ ಅಂತ ಹೇಳಿದ್ದಾರೆ.